ಯಾವ್ದು ನಿಮ್ದ?
ಇಲ್ಲ, ನಂದು ಆ ಕಡೆ ಇಡು. ಆ ಕಡೆ ಇಡು.
ಏ ವಾರ್ತಾ ಬರ್ತೈತೆ ನೋಡಿ, ಹೌದಲ್ಲ?
ಗುರುಗಳು ಹೇಳ್ರಿ, ಏನು ಉಳ್ಳಾಗಡ್ಡಿ ಮಠ ಅವ್ರ ಮನೆಗೆ ಬಂದಿರಿ, ಏನು ವಿಶೇಷ?
ಹೇಳಿ ದಿಢೀರ್ ಭೇಟಿ ನೀಡಿದ್ರಿ.
ಉಳ್ಳಾಗಡ್ಡಿ ಮಠರು ಪರಂಪರಾಗತವಾಗಿ ಸಿರಹಟ್ಟಿ ಫಕೀರೇಶ್ವರ ಮಠದ ಶ್ರದ್ಧಾವಂತ ಭಕ್ತರು. ಬಹುಶಃ ತಮಗೆ ಇತಿಹಾಸವನ್ನು ಹೇಳಬೇಕು ಅಂದರೆ, ರಜತ್ ಅವರು ಹುಟ್ಟಿದಂಥ ಸಂದರ್ಭದಲ್ಲಿ ಅವ್ರನ್ನ ತೊಟ್ಟಲದಲ್ಲಿ ಹಾಕುವಾಗ ನಮ್ಮ ಹಿಂದಿನ ಗುರುಗಳು ಬಂದು, ಈಗೇನು ನಮ್ಮ ಧಾರವಾಡ ಜಿಲ್ಲೆಯ ಯುವ ನಾಯಕರು, ಜನಪ್ರಿಯ ನಾಯಕರು ಅಂತ ಅನಿಸಿಕೊಂಡ ರಜತ್ ಉಳ್ಳಾಗಡ್ಡಿ ಮಠರು, ಇವ್ರನ್ನ ತೊಟ್ಟಲ್ದಾಗ ಹಾಕುವಾಗ ಕೂಡ ಅವತ್ತಿನ ಸಿರಹಟ್ಟಿ ಚನ್ನವೀರ ಮಹಾಸ್ವಾಮಿಗಳವರು ಇಲ್ಲಿಗೆ ಬಂದಿದ್ದರು. ಇವತ್ತು ಅವರ ಪಾಪವನ್ನು ತೊಟ್ಟಲದಲ್ಲಿ ಹಾಕುವಂತಹ ಸಂದರ್ಭದಲ್ಲಿ ನಾವಿಲ್ಲಿ ಮನೆಯ ಗುರುಗಳಾಗಿ ಬಂದಿದ್ದೇವೆ ಹೊರತಾಗಿ ಇಲ್ಲಿ ಯಾವುದೇ ರಾಜಕೀಯ ವಿಚಾರವಾಗಿ ಅವ್ರ ಮನೆಗೆ ನಾವು ಬಂದಿಲ್ಲ ಅಂತಕ್ಕಂಥದ್ದನ್ನು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛಪಡ್ತೀನಿ.
ಯಾಕಂದ್ರೆ ಅವ್ರಿಗೂ ಟಿಕೆಟ್ ತಪ್ಪಿತ್ತು Congress ದು.
ಒಂದು ಸತ್ಯ, ರಜತ್ ಉಳ್ಳಾಗಡ್ಡಿ ಮಠರ ಕೊಡುಗೆ ಅವರು ಪ್ರತಿನಿಧಿಸುವಂತಹ ಪಕ್ಷಕ್ಕೆ ಬಹಳಷ್ಟು ಇದೆ ಅನ್ನುವಂತಹದ್ದನ್ನು ಎಲ್ಲರೂ ಮಾತಾಡ್ಕೊಳ್ತಾರೆ. ನಾನು ಅದನ್ನು ಒಪ್ಪಿಕೊಳ್ತೇನೆ. ಅವರು ಎಷ್ಟು ಪಕ್ಷಕ್ಕಾಗಿ ದುಡಿದ್ರೋ ಪಕ್ಷ ಅಷ್ಟರ ಮಟ್ಟಿಗೆ ಅವ್ರನ್ನ ಗುರುತಿಸಲಿಲ್ಲ ಅಂತಕ್ಕಂಥ ನೋವು ಇಡೀ ಧಾರವಾಡ ಜಿಲ್ಲೆಯ ಮತದಾರರಲ್ಲಿ ಇರೋದಂತೂ ಸತ್ಯ.
ಅವರ ಅವರ ನೋವನ್ನ ನಿಮ್ಮ ಮುಖಾಂತರ ಹೇಳಿಸ್ತಾ ಇದ್ದಾರೆ ಹಾಗಾದ್ರೆ ರಜತ್ ಉಳ್ಳಾಗಡ್ಡಿ ಮಠರು.
ಹಂಗೆ ಕಲ್ಪನೆ ಬರುತ್ತೆ. ಯಾಕಂತಂದ್ರೆ ನಾನು ಖಾಸಗಿ ಕಾರ್ಯಕ್ರಮಕ್ಕೆ ಬಂದಾಗ ನೀವು ಆ ಪ್ರಶ್ನೆ ಕೇಳಿದಾಗ ಉತ್ತರ ಹೇಳಲಿಲ್ಲ ಅಂತಂದರೆ ಎಲ್ಲೋ ಅದು ದ್ರೋಹ ಮಾಡಿದಂಗೆ ಆಗುತ್ತೆ ಅಂತಕ್ಕಂಥದ್ದು. ನಾನು ಬಂದಿರುವಂಥ ಕಾರಣವನ್ನು ಹೇಳಿದ್ದೇನೆ. ಇದು ನನ್ನ ವಿಚಾರ ಅಲ್ಲ, ಇಡೀ ನಾಡಿನ ಜನಾಂಗ. ಹಿಂದೆ ಜಗದೀಶ್ ಶೆಟ್ಟರಿಗೆ ಕೊಟ್ಟಿರುವಂಥ ಟಿಕೆಟನ್ನು ಉಳ್ಳಾಗಡ್ಡಿಗೆ ಮಠರಿಗೆ ಕೊಡ್ತಾರೆ ಅಂತೇಳಿ ವರ್ಷದುದ್ದಕ್ಕೂ ಕಾಯ್ಕೊಂಡು ಹುಬ್ಬಳ್ಳಿ ಧಾರವಾಡ ಕಾಯ್ತಾ ಇತ್ತು. ಅದು ಉಳ್ಳಾಗಡ್ಡಿ ಮಠರಿಗೆ ಫಿಕ್ಸ್ ಆಗಿದೆ ಈ ಸಾರಿ ಟಿಕೆಟು ಅಂತೇಳಿ. ಅನಿವಾರ್ಯವಾಗಿ ಒಬ್ಬ ಮಾಜಿ ಮುಖ್ಯಮಂತ್ರಿಗಳು ಬಂದರು ಅಂದಾಕ್ಷಣ ಅದನ್ನು ಅವತ್ತಿನ ದಿವಸ ಅವರು ಉಳ್ಳಾಗಡ್ಡಿ ಮಠರು ತ್ಯಾಗ ಮಾಡಿದರು. ಆ ತ್ಯಾಗಕ್ಕೆ ಮುಂದೆ ಬೆಲೆ ಸಿಗುತ್ತೆ ಅಂತಕ್ಕಂತಹ ಭಾವನೆ ನಾಡಿನ ಜನರಲ್ಲಿ ಇತ್ತು. ಮತ್ತು ರಾಜ್ಯ ಮಟ್ಟದ ದೊಡ್ಡ ನಾಯಕರು ಕೂಡ ನಮ್ಮ ಶ್ರದ್ಧಾವಂತ ಕಾರ್ಯಕರ್ತನಿಗೆ ಅನ್ಯಾಯವನ್ನು ಮಾಡಿ ನಾವು ಬೇರೆಯವರಿಗೆ ಟಿಕೆಟ್ ಕೊಟ್ವಿ, ಅದರ ದುಃಖವನ್ನು ಅನುಭವಿಸಿದ್ದೀವಿ, ಇವು ಮುಂದೆ ಅವ್ರನ್ನ ನಾವು ಗುರುತಿಸ್ತೀವಿ ಅಂತೇಳಿ ನಾಯಕರೇ ಹೇಳಿದರು. ಎಲ್ಲೋ ಒಂದು ಕಡೆ ಗುರುತಿಸ್ತಾರೆ ಅಂತಕ್ಕಂಥ ಭಾವನೆ ಇತ್ತು. ಅಲ್ಲೂ ಕೂಡ ಅವರ ಅವಕಾಶ ವಂಚಿತರಾದರು ಅಂತಕ್ಕಂಥದ್ದು ಇದು ಇಡೀ ನಾಡಿನ ಜನರ ಅಭಿಪ್ರಾಯ.
ಅಲ್ಲ ಗುರುಗಳ, ತಮ್ಮ ತಾವೀಗ ತಾವು Congress ನಿಂದ ಕಣಕ್ಕಿಳಿತೀರಿ ಅಂತಕ್ಕಂಥ ಚರ್ಚೆ ನಡೀತಾ ಇದೆ.
ಈಗ ನೀವು ಈಗ ಕೇವಲ ಸ
ಇದ್ರ ಬೆನ್ನಲ್ಲೇ ಏಕಾಏಕಿ ಇವತ್ತು ದಿಢೀರಂತ ತಾವು ಭೇಟಿ ನೀಡಿರೋದು ಸಾಕಷ್ಟು ಕುತೂಹಲ ಮೂಡಿಸಿದೆ.
ಈಗ ದಿನಕ್ಕೊಂದು ಸಾರಿ ತೊಟ್ಟಲಲ್ಲಿ ಹಾಕೋ ಕಾರ್ಯಕ್ರಮ ಆಗಿದ್ರೆ ಚುನಾವಣೆ ಮುಗಿದ ಮೇಲೆ ಬರ್ತಿದ್ವಿ ನಾವು. ಇವತ್ತೇ ಅವ್ರ ಪಾಪವನ್ನು ಕರ್ಕೊಂಡು ಬಂದಿರೋದ್ರಿಂದ ನಾವು ಬಂದೀವಿ ಹೊರತಾಗಿ ಇದು ದಿಢೀರ್ ಭೇಟಿ ಅಲ್ಲ, ಪೂರ್ವ ನಿಯೋಜಿತ ಭೇಟಿ ಅಂತಕ್ಕಂಥದ್ದನ್ನು ಆಮಂತ್ರಣದ ಮೇರೆಗೆ ಬಂದೀವಿ ಅನ್ನುವಂಥದ್ದನ್ನು ಹೇಳ್ಬೋದು.
ಈಗ ನೀವು ಕೇವಲ ಸ್ವಾಮೀಜಿಗಳಲ್ಲ, ಈಗ ರಾಜಕಾರಣಿಗಳು, ಕಾವಿ ಮತ್ತು ಖಾದಿ ಎರಡೂ ಇದೆ.
ಹ್ಞೂ
ಅಂಥದ್ರಲ್ಲಿ ಒಬ್ಬ ರಾಜಕಾರಣಿಯ ಮನೆಗೆ ಬಂದಿದ್ದೀರಂದ್ರೆ ಅದ್ರಾಗ ಒಂದು ಏನೋ ವಿಶೇಷ ಅರ್ಥ ಇದ್ದೇ ಇರುತ್ತೆ. ಹಾಗೆ ಸುಖ ಸುಮ್ಮನೆ ಅಂತೂ ಬರಲ್ಲ, ತೊಟ್ಲ ಕಾರ್ಯಕ್ರಮ ನೆಪ ಮಾತ್ರ. ಆ ರಜತ್ ಅವರ ಬೆಂಬಲವನ್ನ ನೀವು ಕೇಳಿದ್ರಾ ಅಥವಾ ಹೇಗೆ ಅಂತ?
ಕಲ್ಪನೆ ಕಲ್ಪನೆಗಳಿಗೆ ನೋಡಿ, ಕಲ್ಪನೆಗಳಿಗೆ ನೂರು ದಾರಿಗಳು. ಈಗ ಸ್ವಾಮಿಯಾಗಿ ಹೋಗ್ಬೇಕಾಗತ್ತೆ. ನಾನು ನಾ ಹೇಳ್ತಾ ಇರೋದೇನಂತಂದ್ರೆ, ಪ್ರೀತಿ ಮಾಡೋರ ಮನೆಗೆ ಬರೋದಂತೂ ಸಹಜನೇ, ಭಕ್ತರ ಮನೆಗೆ ಬರೋದು ಸಹಜನೇ. ನಾನು ಎರಡನ್ನೂ ಪ್ರತಿನಿಧಿಸಬೇಕಾಗಿದೆ ಸದ್ಯದ ಪರಿಸ್ಥಿತಿ ಒಳಗೆ. ಧಾರ್ಮಿಕತೆ ಮತ್ತು ರಾಜಕೀಯತೆ ಅಂತಕ್ಕಂಥದ್ದನ್ನು ಎರಡನ್ನೂ ಪ್ರತಿನಿಧಿಸುವ ಸ್ಥಾನಕ್ಕೆ ನಾನು ಬಂದು ನಿಂತಾಗ ಯಾವುದಾದ್ರೂ ಕಲ್ಪನೆಯನ್ನು ಮಾಡಿಕೊಳ್ಳಿಕ್ಕೆ ಸಾಧ್ಯ ಐತಿ. ನಾನು ಇಲ್ಲಿ ಬಂದಿದ್ದು ನಮ್ಮ ಮಠದ ಪರಂಪರೆಯ ಹಿನ್ನೆಲೆಗಾಗಿ ಬಂದಿದ್ದೇನೆ.
ಅವ್ರ ತಂದೆಯವರು ಅಧ್ಯಕ್ಷರಾಗಿದ್ದರು.
ಬೆಂಬಲವನ್ನ ಏನಾದರೂ ಬಯಸಿದ್ದೀರಾ ಅಂತ?
ಹಾಂ,
ಅವರು ಒಂದು ದೊಡ್ಡ ಲೀಡರು ಈ ಭಾಗದಲ್ಲಿ, ಬೆಂಬಲವನ್ನ ನೀವೇನಾದ್ರೂ ಬಯಸ್ತಿದ್ದೀರಾ ಅವ್ರದ್ದು ಅಂತ ನಮ್ಮ ಪ್ರಶ್ನೆ.
ಅವರೊಂದು ಪಕ್ಷದಲ್ಲಿರೋದ್ರಿಂದ ಅವರ ಬೆಂಬಲವನ್ನು ನಾನು ಬಯಸಲಿಕ್ಕೆ ಇಚ್ಛಾಪಡೋದಿಲ್ಲ. ಯಾಕಂತಂದ್ರೆ ಅವರು ಆ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾಗಿರೋದ್ರಿಂದ ನಾನು ಹೇಳೋದು ಒಳ್ಳೆಯದಲ್ಲ, ಅವರು ಅದರ ಬಗ್ಗೆ ಮಾತಾಡೋದು ಒಳ್ಳೆಯದಲ್ಲ. ಅವರು ಅವ್ರ ಪಕ್ಷ ನಿಷ್ಠೆಯಲ್ಲಿ ಉಳ್ಕೊಳ್ಳಿ ಅಂತ ಬಯಸ್ತೀವಿ ನಾವು ಅಷ್ಟೇ.
ಆದರೆ
ಈಗ ಮುರುಗೇಶ್ ನಿರಾಣಿ ಅವರು ಹೇಳಿದ್ರು, ಅಮಿತ್ ಶಾ ಅವರು ಮತ್ತು ಯಡಿಯೂರಪ್ಪ ಯಡಿಯೂರಪ್ಪನವರು ನಿಮ್ ಜೊತೆಗೆ ಮಾತಾಡಿ ಸಂಧಾನ ಮಾಡ್ತಾರ, ಸಂಧಾನ ಆಗೋ ಭರವಸೆ ಇದೆ ನಮಗೆ ಅಂತ ಹೇಳ್ತಿದ್ದಾರೆ.
ನಿನ್ನಿನ ದಿವಸ ನಾನು ನಿಮ್ಮ ಖಡಾ ಕಂಡೀಷನ್ ಆಗಿ ಕೊನೆಯ ಮಾತನ್ನು ಹೇಳಿಬಿಟ್ಟಿದ್ದೇನೆ. ಮರಳಿ ಮರಳಿ ಅದೇ ಪ್ರಶ್ನೆ ಕೇಳೋದ್ರೊಳಗೆ ಅರ್ಥ ಇಲ್ಲ ಅಂತ ಅನ್ಕೊಳ್ತೇನೆ.
ಅಲ್ಲ ಸ್ವಾಮಿಗಳು, ಅವರು ನಿರಾಣಿ ಅವರು ಪರೋಕ್ಷವಾಗಿ ಹೇಳಿದರು ಅವ್ರನ್ನ ಇದರಿಂದ ಅಖಾಡದಿಂದ ಹಿಂದೆ ಸರಿಯುವಂತ ಒಂದು ಮನವೊಲಿಕೆ ಮಾಡ್ತೀವಿ
ಅಲ್ಲ, ಅವ್ರು ಪದೇ ಪದೇ ಹೇಳ್ತಿದಾರಂತ ಸ್ವಾಮೀಜಿ,
ಯಾವುದೇ ವ್ಯಕ್ತಿಗಳು ನಮ್ಮನ್ನು ಹಿಂದಕ್ಕೆ ಸರಿಸ್ತೀವಿ ಅನ್ನುವಂಥದ್ದಾಗಲಿ, ಮನವೊಲಿಸ್ತೀವಿ ಅನ್ನುವಂಥದ್ದಾಗಲಿ, ಮಾತಾಡ್ತೀವಿ ಅನ್ನುವಂಥದ್ದಾಗಲಿ, ನಮ್ಮ ಹೋರಾಟವನ್ನು ಕುಗ್ಗಿಸಿ ಜನರಲ್ಲಿ ದ್ವಂದ್ವ ನಿಲುವನ್ನು ಉಂಟು ಮಾಡಿ ಜನರು ನಮ್ಮ ಕಡೆಗೆ ಬೆನ್ನು ಹತ್ತಬೇಕೋ ಬ್ಯಾಡೋ ಅನ್ನುವಂತಹ ಕನ್ಫ್ಯೂಷನ್ ಕ್ರಿಯೇಟ್ ಮಾಡಲಿಕ್ಕೆ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ ಹೊರತಾಗಿ ಯಾವುದೇ ವ್ಯಕ್ತಿಗಳು, ಎಷ್ಟೇ ದೊಡ್ಡ ವ್ಯಕ್ತಿಗಳು ನಮ್ಮನ್ನು ಮನವೊಲಿಸುವ ಪ್ರಯತ್ನ ಮಾಡಿದರೆ ನಾವು ಇಟ್ಟ ಹೆಜ್ಜೆಯನ್ನು ಹಿಂದಕ್ಕೆ ತೆಗೆದುಕೊಳ್ಳೋದಿಲ್ಲ ಅನ್ನೋದ್ರೊಳಗೆ ಎರಡು ಮಾತಿಲ್ಲ.
ಅಂತ.
ಇಡೀ ನಾಡಿನ ಜನರಿಗೆ, ಮಾಧ್ಯಮದವರಿಗೆ ನಾನು ಮತ್ತೊಮ್ಮೆ ವಿನಂತಿ ಮಾಡ್ಕೋತೀನಿ, ನಾ ಮುಂದಿಟ್ಟ ಹೆಜ್ಜೆಯನ್ನು ಹಿಂದಿಡಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನೋ ಮತ್ತೂ ಒಂದು ಕೊನೆಯ ಮಾತನ್ನು ಹೇಳಕ್ಕೆ
ಅಂದ್ರೆ
ಅಂದ್ರೆ ವದಂತಿಗಳು
ಇಷ್ಟಪಡ್ತೀನಿ.
ಈಗಾಗಲೇ ಅಂದ್ರೆ ಈಗಾಗಲೇ ಆ ರೀತಿ ಒತ್ತಡಗಳು ಬಂದಿದೆ ಅಂತ.
ವದಂತಿಗಳು ಹಬ್ತಾ ಇದೆ ಹಬ್ತಾ ಇದಾರೆ ಹೇಗಂತ.
ಹಬ್ಬಸ್ತಿದಾರ.
ವದಂತಿಗಳು ಇವರಿಂದ ಹಬ್ಬಲ್ಪಡ್ತಾ ಇದ್ದಾವೆ. ಇವರಿಂದ ಏನಾಗ್ತಾ ಇದೆ ಅಂತಂದರೆ ಹತಾಶರಾಗಿದ್ದಾರೆ ಈಗ ಅವರು. ಸನ್ಮಾನ್ಯ ಜೋಶಿಯವರು ಹತಾಶರಾಗಿದ್ದಾರೆ. ಆ ಕಾರಣಕ್ಕಾಗಿ ಈಗ ನೀವೆಲ್ಲ ಗಮನಿಸ್ತಿರಬಹುದು, ಲಿಂಗಾಯತ ಸಮಾಜದ ನಾಯಕರು, ಲಿಂಗಾಯತೇತರ ನಾಯಕರು ರಾಜಕೀಯ ಅಧಪತನವನ್ನು ಹೊಂದುವಂಥ ಸಂದರ್ಭದಲ್ಲಿ ಒಬ್ಬ ಜೋಶಿಯಂತಹ ನಾಯಕರು ಯಾರೂ ಕೂಡ ಇವರಿಗೆ ಧ್ವನಿಯಾಗಿ ಮಾತಾಡಲಿಲ್ಲ.
ಯಡಿಯೂರಪ್ಪನವ್ರನ್ನ ತಳಗಿಳಿಸುವಾಗ ಜೋಶಿ ಅವರು ಬಾಯಿ ಮುಚ್ಕೊಂಡು ಕುಂತಿದ್ರು, ಜಗದೀಶ್ ಶೆಟ್ಟರ್ನ ತಳಗಿಳಿಸುವಾಗ ಬಾಯಿ ಮುಚ್ಕೊಂಡು ಕುಂತಿದ್ರು, ಸೌದಿಯವ್ರನ್ನ ತಳಗಿಳಿಸುವಾಗ ಬಾಯಿ ಮುಚ್ಕೊಂಡು ಕುಂತಿದ್ರು, ಈಶ್ವರಪ್ಪನವ್ರನ್ನ ತಳಗಿಳಿಸುವಾಗ ಬಾಯಿ ಮುಚ್ಕೊಂಡು ಕುಂತಿದ್ರು. ಬಟ್ ಎಲ್ಲ ಸಮಾಜದ ನಾಯಕರನ್ನ ರಾಜಕೀಯವಾಗಿ ಅಧಪತನಗೊಳಿಸುವಾಗ ಇವರು ಎಂಜಾಯ್ ಮಾಡ್ತಿರ್ತಾರೆ. ಇವರಿಗೆ ದುಃಖ ಬಂತು ಅಂತಂದ್ರೆ ಎಲ್ಲ ಜಾತಿಯ ನಾಯಕರು ಇವ್ರ ಪರವಾಗಿ ಹೋರಾಟಕ್ಕೆ ನಿಲ್ಲಬೇಕು. ಅಂದರೆ ಎಲ್ಲ ಜಾತಿಯ ಜನಾಂಗವನ್ನು ಬಹಳ ವ್ಯವಸ್ಥಿತ ರೀತಿ ಒಳಗೆ ದುರುಪಯೋಗ ಪಡಿಸಿಕೊಳ್ಳುವುದರಲ್ಲಿ ಇವರು ನಿಸ್ಸೀಮರು.
ಅಲ್ಲ ಗುರುಗಳಿಗೆ ತಾವು ಹೇಳಿದ್ರಿ, ಬಹು ಗುರುಗಳಿಗೆ ತಾವು ಹೇಳಿದ್ರಿ,
ಈಗ ವಿನಯ್ ಕುಲಕರ್ಣಿ ಅವರು ಮೊನ್ನೆ ಒಂದು ಮಾತು ಹೇಳಿದರು, ಧಾರವಾಡ ಜಿಲ್ಲೆಯಲ್ಲಿ ಹಿಟ್ಲರ್ ಮಾದರಿಯ ಆಡಳಿತದೆ, ವ್ಯವಸ್ಥಿತವಾಗಿ ಲಿಂಗಾಯತರನ್ನ ತುಳಿತಿದ್ದಾರೆ ಇಲ್ಲಿ, ಇನ್ಕ್ಲೂಡ್ ತಮ್ಮನ್ನು ಸೇರಿಸ್ಕೊಂಡು ನಿಮ್ಮ ಬೆಂಬಲಕ್ಕೆ ನಿಂತಾರ ಇಂಡೈರೆಕ್ಟ್ ಆಗಿ ವಿನಯ್ ಕುಲಕರ್ಣಿ ಅವರು.
ಹಿಟ್ಲರ್ ತನಗೆ ಬೇಡದವ್ರನ್ನ ಅಷ್ಟೇ ತುಳಿತಿದ್ದ, ಆದರೆ ಇವರು ತನಗೆ ಬೇಕಾದವ್ರನ್ನು ತುಳಿತಾರಲ್ಲ, ಬಹುಶಃ ಇವ್ರಿಗೆ ಯಾರನ್ನು ಹೋ ಯಾರಿಗೆ ಹೋಲಿಸ್ಬೇಕು ಅನ್ನೋದು ಕಷ್ಟ ಆಗ್ತಾ ಇದೆ.
ಹಿಟ್ಲರನ್ನ ಮೀರಿ ಹೋಗಿದಾರ ಅಂತ ಅರ್ಥ.
ಆ ಹಿಟ್ಲರ್ ಇವ್ರ ಕೈಯ ಟ್ರೈನಿಂಗ್ ತೊಗೊಂಡು ಹೋಗ್ಬೇಕಾಗಿತ್ತು.
ಈಗ ನೀವು ರಾಜಕೀಯ ಅಖಾಡಕ್ಕೆ ಧುಮುಕಿದ ನಂತರ ಈ ಥ್ರೆಟ್ಟು ಆ ಥರದ ಬೆಳವಣಿಗೆಗಳು ಏನಾದರೂ ಆಗಿದಾವ ಸ್ವಾಮಿ?
ಆ ಥರದ ಬೆಳವಣಿಗೆಗಳನ್ನು ಮಾಡೋದ್ರ ಬದಲಿ ನಮ್ಮನ್ನು ಯಾವ ರೀತಿ ತೇಜೋವಧೆ ಮಾಡಬೇಕು ಅನ್ನುವಂಥ ಒಂದು ಪ್ರಯತ್ನಕ್ಕೆ ಅವರು ಕೈ ಹಾಕಿದ್ದಾರೆ. ಬಹಳ ವಿಶೇಷ ಅಂತಂದ್ರೆ ನಮ್ಮ ಜನಾಂಗವನ್ನೇ ಒಡೆದು ನಮ್ಮ ವಿರುದ್ಧ ನಿಲ್ಲಿಸುವಂಥ ಸಾಹಸಕ್ಕೆ ಅವರು ಕೈ ಹಾಕಿದ್ದಾರೆ. ನೀವು ಏನೇ ಕುತಂತ್ರಗಳನ್ನು ಮಾಡಿ ಯಾರನ್ನೇ ನನ್ನ ವಿರೋಧ ನಿಲ್ಲಿಸಿದ್ರು ಕೂಡ ನನ್ನ ಬಗ್ಗಿಸುವ ಶಕ್ತಿ ನಿಮಗಿಲ್ಲ ಅನ್ನುವಂಥದ್ದನ್ನು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛಪಡ್ತೇನೆ.
ಅಲ್ಲ ಗುರುಗಳು ತಾವೇ ಹೇಳಿದ್ರಿ ಬಹುಸಂಖ್ಯಾತರಿಂದ ನನ್ನ ಕರೆಗಳು ಬಂದಿದ್ವು ಅಂತೇಳಿ. ಈ ಮೂಲಕ ಒತ್ತಡ ತರುವಂತ ಪ್ರಯತ್ನಗಳಾಗಿದಾವ ಅಂತ.
ಈಗೂ ಕೂಡ ಆಗ್ತಾ ಇದ್ದಾವೆ. ಈಗ ನೋಡಿ, ಸಿರಹಟ್ಟಿ ಒಳಗೆ ಒಂದು ಸುದ್ದಿಗೋಷ್ಠಿ ಆಯ್ತು ಅಂತ ನನಗೆ ಮಾಹಿತಿ ಬಂತು. ಜಸ್ಟ್ ಸುದ್ದಿಗೋಷ್ಠಿ ಆಯಿತು ಅಂತ. ನಾಮಿನೇಷನ್ ಫೈಲ್ ಮಾಡಬಾರ್ದು, ಮಾಡೋದಾದರೆ
ಪೀಠ ತ್ಯಾಗ ಮಾಡಿ ಪೀಠ ತ್ಯಾಗ ಮಾಡಿ.
ಪೀಠ ತ್ಯಾಗ ಒಂದು ಮಾಡಿದ್ರು.
ಪೀಠತ್ಯಾಗ ಮಾಡಬೇಕು ಅಂತ ಹೇಳಿ ಒಂದು ನಿರ್ಣಯ ತಗೊಂಡ್ರು ಅಂತ ಒಬ್ರು ಯಾರೋ ನನಗೆ ಫೋನ್ ಮಾಡಿದರು. ನನಗದು ಗೊತ್ತಿಲ್ಲ. ಅಲ್ಲಿ ಹೆಸರೇನಿದೆ ಮಠದ ಭಕ್ತರು ಅಂತ, ಆದರೆ ಅವರೆಲ್ಲರೂ ಯಾರ ಭಕ್ತರು? ಜೋಶಿ ಅವ್ರ ಭಕ್ತರಾಗಿದ್ದಾರೆ. ನಮ್ಮೂರವ್ರ ಕರೆ, ನಮ್ಮ ನಾಡಿನವ್ರ ಕರೆ, ನಿಜವಾಗಲೂ ನನ್ನ ಅಭಿಮಾನಿಗಳವರು. ನನ್ನ ಅಭಿಮಾನಿಗಳಾಗಿದ್ರು ಕೂಡ ಅವ್ರು ಓಸುರು ಏನು ಇವತ್ತು ಅಲ್ಲಿ ಕುಂತ್ಕೊಂಡಿದಾರಲ್ಲ, ಅವ್ರ ಕಾಸು ನನ್ನ ಅಭಿಮಾನಿಗಳು, ಇಪ್ಪತ್ತೇಳು ವರ್ಷದಿಂದ ನನ್ನ ಅಭಿಮಾನಿಗಳು. ಬಟ್ ಜೋಶಿಯವರು ತಮ್ಮ ಕುತಂತ್ರವನ್ನು ಅಲ್ಲೂ ಕೂಡ ಪ್ರಯೋಗ ಮಾಡಿ ಇಡೀ ನಮ್ಮ ರಾಜ್ಯದೊಳಗೆ ಎಲ್ಲ ಸಮಾಜಗಳನ್ನು, ಎಲ್ಲ ಸಮಾಜದ ನಾಯಕರನ್ನು ಇದೇ ಕುತಂತ್ರಗಳನ್ನು ಮಾಡಿ ಶಕ್ತಿಹೀನರನ್ನಾಗಿ ಮಾಡಿದ್ದಕ್ಕಾಗಿ ನಾನು ಹೊರಗೆ ಬಂದಿದ್ದೇನೆ.
ಸೊ ಹಾಗಾದ್ರೆ
ಈ ಈಗ
ಅಲ್ಲ, ಈ ರೀತಿ ಷಡ್ಯಂತ್ರ
ಭಕ್ತರ ಭಾವನೆಗೆ ನೀವು ಬೆಲೆ ಕೊಡ್ತಾ ಇಲ್ಲ.
ಆ
ಈಗ ಭಕ್ತರ ಭಾವನೆಗೆ ನೀವು ಬೆಲೆಯನ್ನು ಕೊಡ್ತಾ ಇಲ್ಲ ಹಾಗಾದ್ರೆ.
ಯಾರ ಭಕ್ತರು ಯಾರ ಪಕ್ಷದ ಕಾರ್ಯಕರ್ತರು ಅನ್ನುವ ಪ್ರಜ್ಞೆ ನಮಗೆ ಚೆನ್ನಾಗಿದೆ.
ಅಲ್ಲ, ಈ ಈ ರೀತಿ ಷಡ್ಯಂತ್ರಗಳಿಗೆ ತಾವು ಯಾವ ರೀತಿ ಇದು ಮಾಡ್ತಾರೆ ಮುಂದೆ?
ಈ ರೀತಿಯ ಷಡ್ಯಂತ್ರಗಳಿಗೆ ಯಾವ ರೀತಿ ಉತ್ತರ ಕೊಡಬೇಕು ಅನ್ನೋದಕ್ಕೇ ನಾನು ಬಂದು ನಿಂತಿದ್ದೀನಲ್ಲ, ಇದೇ ಆ ಷಡ್ಯಂತ್ರವನ್ನು ನಿಯಂತ್ರಣ ಮಾಡೋ ಸಲುವಾಗಿನೇ ನಾನು ಬಂದು ನಿಂತಿದ್ದೀನಿ ಈಗ ಅವ್ರ ವಿರುದ್ಧ.
ಇನ್ ಇನ್ನೂ ಈ ಷಡ್ಯಂತ್ರಗಳು ಮುಂದುವರಿತವೆ.
ಅದು ಸಹಜ, ಅವ್ರು ಇರೋ ತನಕ ಮುಂದುವರಿಯವವು.
ಈಗ ಮೊನ್ನೆ ಲಾಸ್ಟ್ ಟೈಮ್ ಒಂದು ಮಾತು ಹೇಳಿ, ಜೋಶಿ ಅವರೇ Congress ಕ್ಯಾಂಡಿಡೇಟ್ ಅನ್ನು ಹಾಕ್ಸಿದಾರ, ಆ ಮ್ಯಾಚ್ ಫಿಕ್ಸಿಂಗ್ ಹೆಂಗಂತ ಸ್ವಾಮೀಜಿ?
ಅದು ಸಾಮಾನ್ಯ ಇಲ್ಲಿ ಜನಗಳು ಆಡಿಕೊಳ್ಳುವ ಮಾತು ಅಂತ ನಾ ಹೇಳಿದ್ನೇ ಹೊರತಾಗಿ ಅದು ನನ್ನ ಮಾತು ಅಂತ ಹೇಳಿಲ್ಲ.
ಅಲ್ಲೂ
ಯಾವುದು ಎಲ್ಲ ಮೂಲಗಳಿಂದ ನನ್ನ ಕಿವಿಗೆ ಬಿದ್ದಿತ್ತೋ ಈ ರೀತಿ ಜನಗಳು ಆಡಿಕೊಳ್ಳುವಂಗಾಗಿದೆ ಅಂತಕ್ಕಂತಹ ಮಾತನ್ನು ನಾನು ಹೇಳಿದ್ದೇನೆ.
ಸ್ವಾಮೀಜಿ, ರಾಷ್ಟ್ರೀಯ
ಸಾರ್ವಜನಿಕರ ಅಭಿಪ್ರಾಯಗಳನ್ನು ಮಾಧ್ಯಮಗಳ ಮುಂದೆ ಇಡುವಂತಹ ಕರ್ತವ್ಯವನ್ನು ಕೂಡ ನಮ್ದಾಗಿರ್ತದೆ.
Congress ಲೀಡರ್ ಯಾರಾದ್ರು ನಿಮ್ಮ ಸಂಪರ್ಕ ಮಾಡಿದಾರ ನಿಮಗೆ?
ನಮ್ಮನ್ನು ಯಾರೂ ಕೂಡ ಸಂಪರ್ಕ ಮಾಡಿಲ್ಲ. ಮಾಧ್ಯಮಗಳಲ್ಲಿ ಅವರ ಅಭಿಪ್ರಾಯಗಳನ್ನು ನಾವು ಕೇಳ್ತಾ ಇದ್ದೀವಿ ಅಷ್ಟೇ, ನೋಡ್ತಾ ಇದ್ದೀವಿ ಅಷ್ಟು ಬಿಟ್ಟರೆ ನಾವು ಯಾರನ್ನೂ ಸಂಪರ್ಕ ಮಾಡಿಲ್ಲ, ಅವರು ನಮ್ಮನ್ನು ಯಾರನ್ನೂ ಸಂಪರ್ಕ ಮಾಡಿಲ್ಲ.
ಈಗ ನಾಮಿನೇಷನ್ ಫೈಲ್ ಮಾಡೋದು ಅದೆಲ್ಲ ಇನ್ನೂ ಟೈಮ್ ಇದೆ. Congress ಅಕಸ್ಮಾತ್ ಬಾಹ್ಯ ಬೆಂಬಲ ಕೊಡೋಕೆ ತಮ್ಮನ್ನ ಸಂಪರ್ಕ ಮಾಡಿದ್ರೆ ಸ್ವಾಮಿಗಳ ನಡೆ ಏನಾಗಿರ್ತವ?
ಮಾಡಿದಾಗ ನೋಡೋಣ,
ಹಾ, ತಾವು ರೆಡಿ ಇದ್ದೀರಿ?
ಮಾಡಿದಾಗ ಅವರು ಆ ನಿರ್ಣಯವನ್ನು ಮಾಡಿದಾಗಲ್ಲ ಅದ್ರ ಬಗ್ಗೆ.
ಹಾ,
ಈಗ ನಾವು ಯಾವುದಕ್ಕೆ ತಯಾರದೀವಿ ಅನ್ನೋದನ್ನು ಹೇಳಿದ್ದೀವಿ, ನಮ್ಮ ಕೆಲಸ ನಾವು ಮಾಡ್ತಾ ಇದ್ದೀವಿ. ಅವರು ಏನನ್ನ ನಿರ್ಣಯಗಳನ್ನು ತೆಗೆದುಕೊಳ್ತಾರೆ, ಅವ್ರ ನಿರ್ಣಯಗಳನ್ನ ನಾವು ಹೆಂಗೆ ಹೇಳಲಿಕ್ಕಾಗುತ್ತೆ? ಕೆಲವು ಸಾರಿ ನಮ್ಮನ್ನು ದಾರಿ ತಪ್ಸಾಕೂ ಕೂಡ ಕೆಲವು ಚರ್ಚೆಗಳು ಹೊರಗೆ ಬರ್ತಿರ್ತಾವೆ.
ಅಲ್ಲ, ಈಗ ತಮ್ಮ
ನಮ್ಮನ್ನು ನಮ್ಮ ಹೋರಾಟದಿಂದ ಸ್ಲೋ ಮಾಡಲಿಕ್ಕೂ ಕೂಡ ಕೆಲವು ತಂತ್ರಗಳು ನಡೀತಿರ್ತಾವ. ನಮ್ಮ ಹೋರಾಟದಲ್ಲಿ ನಾವು ಮುಂದುವರಿತೀವಿ, ಪಕ್ಷೇತರವಾಗಿ ಸ್ಪರ್ಧೆ ಮಾಡ್ತೀವಿ. ಯಾಕಂದರೆ ಎರಡೂ ಪಕ್ಷದಲ್ಲಿ ನಾವು ಅಷ್ಟು ಸಾಕು.
ಯಾವ ರೀತಿ ರೆಡಿ ಮಾಡ್ಕೋತಾ ಇರ್ತಾರೆ?
ಕ್ಷ- ಕ್ಷಣಿಕ ಖುಷಿ ಅಂತ
ಕ್ಷಣಿಕ ಖುಷಿ. ಈಗ ಅವ್ರ ಕ್ಷಣಿಕ ಖುಷಿಯನ್ನು ಒಬ್ಬ ಮನುಷ್ಯ ಅಸಂತೋಷಿಯಾದಾಗ ನಾನಾ ಥರ ತಪ್ಪುಗಳನ್ನು ಮಾಡ್ತಾ ಹೋಗ್ತಾನೆ. ಬಹುಶಃ ತಪ್ಪಿನ ಮೇಲೆ ತಪ್ಪು, ತಪ್ಪಿನ ಮೇಲೆ ತಪ್ಪು, ತಪ್ಪಿನ ಮೇಲೆ ತಪ್ಪು ಮಾಡ್ತಾ ಹೊಂಟಿದ್ದಾರೆ ಸನ್ಮಾನ್ಯ ಜೋಶಿಯವರು. ನೀವೆಲ್ಲ ಗಮನಿಸಬೇಕು, ಅವರ ಕೊಡುಗೆ ಧಾರವಾಡ ಮತಕ್ಷೇತ್ರಕ್ಕೂ ಏನೂ ಇಲ್ಲ, ಅವರ ಕೊಡುಗೆ ರಾಜ್ಯಕ್ಕೂ ಏನೂ ಇಲ್ಲ, ಅವರ ಕೊಡುಗೆ ಸತ್ಯ ಹೇಳಬೇಕಂದ್ರೆ ಆ ಪಕ್ಷಕ್ಕೂ ಏನೂ ಇಲ್ಲ. ನಿನ್ನೆ ನಾನು ಹೇಳಿದೆ, ಅವರೇ ಪಕ್ಷದ ಅಧ್ಯಕ್ಷರಾದಾಗ ಪೂರ್ತಿ ಅಧಪತನಕ್ಕೆ ಬಂತು. ಯಾವುದು?
ವಿಜಯ್.
B J P
B J P. ಇಡೀ ನಾಡಿಗೆ ಗೊತ್ತಿದೆ ಅವರ ತಾಕತ್ತೆಷ್ಟು ಅಂತ. ನಾನು ಮೊನ್ನೆ ಬೆಂಗಳೂರಿನಲ್ಲಿ ಒಂದು ಮಾತು ಹೇಳಿದೆ, ಅವರ ವ್ಯಕ್ತಿತ್ವವನ್ನು ತೋರಿಸ್ಕೋಬೇಕಾಗಿತ್ತು ಅಂದ್ರೆ ನನ್ನಂಗೆ ಪಕ್ಷೇತರ ಬಂದು ನಿಂದಿರಲಿ, ಅವ್ರ ತಾಕತ್ತೇಟ್ ಅನ್ನೋದು ಎಲ್ಲರಿಗೂ ಗೊತ್ತಾಗ್ಬಿಡ್ತೈತಿ. ಒಂದು ರಾಷ್ಟ್ರೀಯ ಅಗ್ರಗಣ್ಯ ಪಕ್ಷದ ಪ್ರತಿನಿಧಿಯಾಗಿ ನಿಂತಾಗ ಸಹಜವಾಗಿ ಜನಗಳು ಅವ್ರ ಹಿಂದೆ ಅಡ್ಡಾಡೋದನ್ನು ನನ್ನ ಪ್ರಭಾವಕ್ಕನೇ ಈ ರೀತಿ ಅಡ್ಡಾಡ್ತಾರೆ ಅಂತಂತ ಅವ್ರು ಅನ್ಕೊಂಡಿದ್ರೆ ಅದನ್ನು ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಆ ಪಕ್ಷದ ಪ್ರಭಾವದ ಮೇಲೆ ದೊಡ್ಡವರ ಹೆಸರನ್ನು ಹೇಳಿಕೊಂಡು ದುರಾಡಳಿತವನ್ನು ಮಾಡ್ತಕ್ಕಂಥದ್ದು ಈ ಮತಕ್ಷೇತ್ರದಲ್ಲಿ ಚೆನ್ನಾಗಿ ನಡೆದಿದೆ.
ಅಂದ್ರೆ ಮೋದಿಯವರ ಪ್ರಭಾವವನ್ನು ಬಿಟ್ಟು ಅವರು ಚುನಾವಣೆ
ಮೋದಿಯವರಿಗೆ ಇವರು ಗುಣಗಳು ಏನಾದರೂ ಗೊತ್ತಿದ್ವು ಅಂತಂದ್ರೆ ಬಹುಶಃ ಈ ಕ್ಷೇತ್ರದಿಂದ ಎಂದೋ ಅವ್ರನ್ನ ಹೊರಗೆ ಹಾಕುವಂಥ ಪ್ರಯತ್ನವನ್ನು ಅವ್ರು ಮಾಡ್ತಿದ್ರು. ಈ ನಾಡಿನ ಅಭಿಪ್ರಾಯಗಳು ಅವರಿಗೆ ಗೊತ್ತಾಗಲಾರ್ದಂಗೆ ನೋಡಿಕೊಳ್ಳೋದ್ರಲ್ಲಿ ಇವರು ಯಶಸ್ವಿಯಾಗ್ಯಾರ. ಅದರ ಜೊತೆಗೆ ಈ ಭಾಗದ ಯಾವುದೇ ಸಂಸದರು ಪ್ರಧಾನಮಂತ್ರಿಗಳ ಹತ್ರ ಹೋದ್ರೆ ಅಲ್ಲಿ ಏನಾದರೂ ಗೊತ್ತಾಕಿತ್ತೋ ಏನೋ, ಅವರು ಕೂಡ ಹೋಗ್ಲಾರ್ದಂಗೆ ನೋಡ್ಕೊಂಡಾರ. ನಮ್ಮ ಸಮಾಜದ ನಾಯಕರು ಸೀನಿಯಾರಿಟಿ ಪ್ರಕಾರ ಮುಂದುವರೆದು ಬಿಟ್ಟರೆ ಬಹುಶಃ ನಂದೆಲ್ಲಿ ಲೀಡರ್ಶಿಪ್ ಹೋದಿತ್ತು ಅಂತೇಳಿ ಕೊಪ್ಪಳದಲ್ಲಿ ಕರಡಿ ಸಂಗಣ್ಣವ್ರನ್ನ ನಾಶ ಮಾಡುವಂಥ ಪ್ರಯತ್ನ ಮಾಡಿದರು. ಸೀನಿಯಾರಿಟಿ ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ. ಸಂಗಣ್ಣವರು ಜನಪ್ರಿಯ ನಾಯಕರಾಗಿದ್ದರು, ಅವರನ್ನು ತೆಗೆದು ಹಾಕುವ ಪ್ರಯತ್ನ ಮಾಡಿದರು. ಉದಾಸಿಯವರು ಮೂರು ಸಾರಿ.